ಹಾಳಾಗುತ್ತೆ, ಬಿಕಾರಿ ಆಗುತ್ತೆ.
ಯಾವ ರೀತಿ ಅನುಕೂಲ ಇದೆ ಈ ತಾಲೂಕು?
ಅವ್ರಿಗೆ ಚಿಕ್ಕಬಳ್ಳಾಪುರದವ್ರು ಮಾಡಿದ್ದಾರೆ. ಅವ್ರು ಚಿಕ್ಕಬಳ್ಳಾಪುರ ಸಾವಿರದ ನೈನ್ಟೀನ್ ಫಾರ್ಟಿ ಸೆವೆನಿಂದ ಏನು ಡೆವಲಪ್ ಆಗಿದೆ ಅದು ಮೋಸ್ಟ್ಲಿ ಗೊತ್ತಿರಲ್ಲ ಅವ್ರಿಗೆ. ಆದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಲ್ಲ ಬಂದಿರೋದು ನಮ್ಮ ಡಿಸ್ಟ್ರಿಕ್ಟಲ್ಲೇ, ಇಂಟರ್ನ್ಯಾಷನಲ್ ಟೆಕ್ ಪಾರ್ಕ್ಗಳು ಬಂದಿರೋದು ನಮ್ಮ ಡಿಸ್ಟ್ರಿಕ್ಟಲ್ಲೇ, ಹೈಯೆಸ್ಟು ಸೌತ್ ಇಂಡಿಯಾಲಿ ಫ್ಲೈಟ್ಸ್ ಟ್ರಾನ್ಸಾಕ್ಷನ್ ಆಗ್ತಾಯಿರೋದು ನಮ್ಮಲ್ಲಿ, ಹೈಯೆಸ್ಟ್ ರಿಯಲ್ ಎಸ್ಟೇಟ್ ಆಗ್ತಾಯಿರೋದು ನಮ್ಮದು ಇದರಲ್ಲಿ. ಅವ್ರಿಗೆ ಮೋಸ್ಟ್ಲಿ ಅರ್ಥ ಆಗಲ್ಲ, ಅವ್ರಿಗೆ ಕೆಲಸ ಇಲ್ಲ ಮತ್ತು ಅವ್ರಿಗೆ ಸ್ಕಿಲ್ಗಳಿಲ್ಲ. ಅದರಿಂದ they not able to be accommodated into the work atmosphere. Work atmosphere ಒಂದ್ಸರಿ ಇಳಿದು ಕಷ್ಟ ಏನಂತ ಗೊತ್ತಾದರೆ ಅವ್ರಿಗೆ ಆಮೇಲೆ ನಮ್ಮ ಪ್ರಾಮಿಸ್ಗಳ ಬಗ್ಗೆ ಗೊತ್ತಾಗುತ್ತೆ. ನಮ್ಮ ಗ್ಯಾರಂಟಿಗಳು ಪ್ರತಿಯೊಂದು ಕಡೆ ಕರ್ನಾಟಕದಲ್ಲಿ ಯುವ ನಿಧಿ ಬಿಟ್ಟು ಅದು ಮಾರ್ಚಿಗೆ ರೆಡಿ ಆಗ್ತಾಯಿದೆ. ಪ್ರತಿಯೊಂದೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೋಟಿ ಡಿಸ್ಟ್ರಿಬ್ಯೂಟ್ ಆಗಿದೆ ಆಗಲೇ. ಅದು ನಿಮಗೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ ಅವರು. ಅವ್ರಿಗೆ ನಾಲೆಜ್ ಇಲ್ಲ. ನಾಲೆಜ್ ಇಲ್ಲ, ಇನ್ಫಾರ್ಮೇಷನ್ ತೊಗೊಂಡು ಬೇಕಾದ್ರೆ ಮಾತಾಡಲಿ, ತಪ್ಪಿರೋ ಕಡೆ ನಾವೇ ಹೇಳ್ತೀವಿ. ಆದರೆ ಡಿಸ್ಟ್ರಿಬ್ಯೂಟ್ ಆಗಿರೋದನ್ನು ಡಿಸ್ಟ್ರಿಬ್ಯೂಟ್ ಆಗಿಲ್ಲ ಅಂತ ಅವ್ರ ಲೀಡರ್ಗಳ ಥರ ಸುಳ್ಳು ಹೇಳ್ಕೊಂಡಿದ್ರೆ ನಾವು ಏನು ಮಾಡೋಕ್ಕಾಗಲ್ಲ.